ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 55. ಮೈಥಿಲಿ ಮಾಡಿಕೊಂಡ ಅವಾಂತರಕ್ಕೆ ಅವಳಿಗೆ ಚಿಕಿತ್ಸೆ ಕೊಡಿಸಿಕೊಂಡು ಮನೆಗೆ ತೆರಳುತ್ತಿದ್ದ ವಸಿಷ್ಠ. ಕಾರ್ ಒಂದಷ್ಟು ದೂರ ಬಂದಾಗ ವಸಿಷ್ಠನ ಗಮನ ಪಕ್ಕದ ಟೀ ಶಾಪ್ನಲ್ಲಿ ಟೀ ಕುಡಿಯುತ್ತಿದ್ದ ಒಬ್ಬನ ಮೇಲೆ ಬಿತ್ತು. ತಕ್ಷಣ ಏನೋ ಹೊಳೆದಂತೆ ತನ್ನ ಫೋನ್ ತೆಗೆದು ನೋಡಿದ. ಹೌದು, ಅವನೇ. ನಿನ್ನೆ ಸಂಜೆಯೇ ಯಶವಂತ್ ಕಳುಹಿಸಿದ್ದ ರೌಡಿಗಳಲ್ಲಿ ಒಬ್ಬ ಆತ. ತಕ್ಷಣ ಏನೊಂದು ಯೋಚಿಸದೆ ಕಾರ್ ನಿಲ್ಲಿಸಿದವ, ನಾನು ಬರುವವರೆಗೂ ಕಾರ್ ಬಿಟ್ಟು ಇಳಿಬೇಡ ಎಂದು ಕಾರ್ ಇಳಿದು ಓಡಿದ ಅವನೆಡೆ. ಆದರೆ ವಸಿಷ್ಠನ ನೋಡಿದ ಅವನೂ ಅಲ್ಲಿಂದ ಕಾಲ್ಕಿತ್ತಿದ್ದ. ಅವನು ನೋಡಿದ ವಸಿಷ್ಠ ಕೂಡ ಅವನ ಹಿಂದೆ ಓಡಿದರೆ ಕಾರಲ್ಲಿ ಕೂತಿದ್ದ ಮೈಥಿಲಿ ಆತಂಕ ತಡೆಯಲಾಗದೆ ಕಾರಿಳಿದಿದ್ದಳು. ಏಯ್ ನಿಂತ್ಕೊಳ್ಳೋ ಎಂದು ಕೂಗಿಕೊಂಡೇ ಓಡಿದ್ದ ವಸಿಷ್ಠ ಒಂದಷ್ಟು ದೂರ. ಇನ್ನೇನು ಸಿಕ್ಕಿ ಬೀಳುವೆ ಎಂದು ಗೊತ್ತಾದಾಗ ಅಲ್ಲೇ ಸ್ಲಮ್ ಏರಿಯಾದ ಕಡೆಗೆ ಓಡಿದವ ಚಿಕ್ಕ ಚಿಕ್ಕ ಗುಡಿಸಲುಗಳ ದಾಟಿಕೊಂಡು ಮತ್ತೆ ವಸಿಷ್ಠನ ಕಾರಿನತ್ತಲೇ ಬಂದಿದ್ದ. ಆಗಷ್ಟೇ ಮೆಲ್ಲಗೆ ಬರುತ್ತಿದ್ದಳು ಮೈಥಿಲಿಯ ನೋಡದೆ. ಏಯ್ ನನ್ನಿಂದೆ ಬರಬೇಡ, ಬಂದರೆ ನಿನ್ನ ಹೆಂಡತಿನ ಸಾಯಿಸಿಬಿಡ್ತೀನಿ ಎಂದು ಮೈಥಿಲಿಯತ್ತ ಓಡಿದ. ವಸಿಷ್ಠನು ಇನ್ನೊಂದು ದಿಕ್ಕಿನಲ್ಲಿ ಬಂದಾಗ ತಾನು ತಪ್ಪಿಸಿಕೊಳ್ಳುವ ಸಲುವಾಗಿ ಮೈಥಿಲಿಯತ್ತ ಚಾಕು ಎಸೆದ ಆ ರೌಡಿ. ತಕ್ಷಣ ಪಕ್ಕಕ್ಕೆ ಎಳೆದುಕೊಂಡ ವಸಿಷ್ಠ, ಇನ್ನೊಂದ್ಸರಿ ನನ್ನ ಕೈಗೆ ಸಿಕ್ಕರೆ ನೀನು ಬದುಕೋದೇ ಡೌಟ್ ಕಣೋ ಮಗನೇ ಎಂದವ ತನ್ನ ಮಡದಿಯ ದೂರ ಸರಿಸಿ, ನಾನು ಕಾರ್ ಬಿಟ್ಟು ಇಳಿಬೇಡ ಅಂದಿದ್ದೆ ಅಲ್ವಾ, ಮತ್ತ್ಯಾಕೆ ಇಳಿದೆ? ನಾನು ಹೇಳೋದು ಒಂದು ಸರಿನಾದರೂ ಕೇಳಿದೀಯ ನೀನು ಎಂದು ಬೈಯತೊಡಗಿದ ಕೋಪಕ್ಕೆ. ಅವಳು ಕಾರು ಇಳಿಯದೆ ಹೋಗಿದ್ದರೆ ಅವನು ಸಿಗುತ್ತಿದ್ದನೆಂದು. ನಾನು ಹೇಳೋದು ಕೇಳಿ ಎಂದು ಅವಳು ಮಾತನಾಡಲು ಬಿಡದೆ, ಏನು ಕೇಳಬೇಕು ಏನು ಕೇಳಬೇಕು, ಅವನು ಎಸೆದಿದ್ದ ಚಾಕು ನಿನಗೆ ತಗುಲಿದ್ರೆ ನಾನೇನೇ ಮಾಡಬೇಕಿತ್ತು, ಕಿತಾಪತಿ ಮಾಡದೆ ಇರೋಕ್ಕಾಗಲ್ಲ ಅಲ್ವಾ ನಿಂಗೆ ಎಂದು ಆಬರಿಸಿದ. ಅವನು ಬೈಯುವವರೆಗೂ ಮಾತನಾಡಬಾರದೆಂದು ಸುಮ್ಮನೆ ತಲೆ ತಗ್ಗಿಸಿದಳು. ನೋಡು, ಇಷ್ಟೊಂದು ಬೈತಿದ್ರೂ ನಾನು ನೋಡ್ತಾನೇ ಇಲ್ಲ, ಏನಾದರೂ ಮಾಡ್ಕೊಂಡು ಹೋಗು, ನಾನು ಮಾತಾಡಿಸ್ಬೇಡ ಎಂದು ಹೊರಟವನ ಮುಂದೆ ನಿಂತು ತನ್ನ ಫೋನ್ ತೋರಿಸಿದಳು. ಇದಕ್ಕೆ ಹೋಗಿದ್ದು, ಅವನಿಗೆ ಸುಪಾರಿ ಕೊಟ್ಟಿದ್ದು ಒಂದು ಹೆಂಗಸು ಎಂದು ಅವಳಿಗೆ ಸಿಕ್ಕ ಫೋಟೋ ತೋರಲು ವಸಿಷ್ಠ ಗಪ್ ಚುಪ್. ನೋಡಿ, ಇದನ್ನು ತರೋಕೆ ಹೋಗಿದ್ದೆ, ನೀವು ಮಾತಾಡೋಕ್ಕೂ ಬಿಡಲ್ಲ ಎಂದು ಮೋತಿ ಉಬ್ಬಿಸಿ, ಇದರಲ್ಲಿ ಅವಳ ಮುಖ ಕಾಣ್ತಿಲ್ಲ, ಬಟ್ ಪಕ್ಕಾ ಅದು ನಮಗೆ ಹತ್ತಿರ ಇರೋರೆ ಎಂದು ಅನುಮಾನಿಸಿದಳು. ಆದರೆ ವಸಿಷ್ಠ ಮಾತ್ರ ಏನೊಂದು ಮಾತನಾಡದೆ ಸುಮ್ಮನೆ ಫೋಟೋವನ್ನೇ ಪದೇ ಪದೇ ನೋಡುತ್ತಿದ್ದಾನೆ. ಯಾಕೆ ರೀ, ಅವರಾರು ಅಂತ ನಿಮಗೆ ಗೊತ್ತಾ ಎಂದು ಕೇಳಲು, ಇದು ಇದು ನನ್ನ ಪರಿ ಸೀರೆ ಎಂದು ಆ ಹೆಂಗಸು ಉಟ್ಟಿದ್ದ ಸೀರೆ ತೋರಿದ. ಕನ್ಫ್ಯೂಸ್ ಆಗಬೇಡಿ ವಸಿಷ್ಠ, ಅತ್ತೆ ನೋಡಿದರೆ ದೆಹಲಿಯಲ್ಲಿ ಇದ್ದರು, ಮತ್ತು ಅತ್ತೆ ಇಷ್ಟೊಂದು ದಪ್ಪ ಇಲ್ಲ, ಸೊರಗಿದ್ದಾರೆ. ಆದರೆ ಇವಳು ನೋಡಿ ಎಷ್ಟು ದಪ್ಪ ಇದ್ದಾಳೆ ಎಂದು ತನ್ನತ್ತೆಯ ಫೋಟೋ ಹಿಡಿದು ಎರಡಕ್ಕೂ ಹೋಲಿಕೆ ಮಾಡಿದಳು ಮೈಥಿಲಿ. ಇದೆಲ್ಲಿ ಸಿಕ್ತು ನಿಂಗೆ ಹೇಳು ಎಂದು ಅವಳಿಗೆ ಕೇಳಿದ.
ನೀವು ಓಡಿಸಿಕೊಂಡು ಹೋದ್ರಲ್ಲ, ಆ ಹುಡುಗ ಹೋದಾಗ ಯಾರೋ ಒಬ್ಬ ಅಣ್ಣ ಅಣ್ಣ ಅಂತ ಓಡಿ ಬಂದ. ಅದಕ್ಕೆ ನಾನು ಕಾರ್ ಇಳಿದೆ. ಅವನ ಬಳಿ ಹೋಗಿ ಯಾರು ನಿಮ್ಮ ಅಣ್ಣ ಎಂದು ಕೇಳಿದ್ದಕ್ಕೆ ನೀವಿಬ್ಬರು ಓಡಿ ಹೋದ ಕಡೆಗೆ ಕೈ ತೋರಿ ಅಣ್ಣ ಅಣ್ಣ ಅಬ್ಬ ನು ಎಂದು ತೊದಲುತ್ತಿದ್ದ. ಅದಕ್ಕೆ ಅಂಗಡಿಯವರು ಕೇಳಲು ಇವನು ಆವಾಗಲೇ ಓಡಿ ಹೋದ ಶಿವನ ತಮ್ಮ ತೊದಲುತ್ತಾನೆ, ಇಬ್ಬರೂ ಇಲ್ಲೇ ಪಕ್ಕದ ಸ್ಲಮ್ಮಲ್ಲಿ ಇರೋದು ಎಂದರು. ಅದಕ್ಕೆ ಇವನಿಗೆ ಕೇಳಿದರೆ ಏನಾದರೂ ಕ್ಲೂ ಸಿಗ್ಬೋದು ಅಂತ ನಾನು ಅವನ ಜೊತೆ ಮಾತಿಗಿಳಿದೆ. ಮೊದಮೊದಲು ಅರ್ಥ ಆಗದೇ ಇದ್ದರೂ ಕೊನೆಗೆ ಅರ್ಥ ಮಾಡ್ಕೋತಿದ್ದೆ. ಆಗ ಅವನು ಅಳುತ್ತಾ ಅಣ್ಣ ಅಬ್ಬು ಹೊಡಿಬೇಡಿ ಅಂತ ಏನೇನೋ ಹೇಳಿದ. ನನಗೆ ಅರ್ಥ ಆಗಲಿಲ್ಲ ಎಂದಳು. ಅವನು ಕುತೂಹಲದಿ ಅವಳ ನೋಡಲು ಅವನು ಏನು ಹೇಳಿದ್ದು ಅಂದರೆ ಅಣ್ಣನಿಗೆ ಗಾಯ ಆಗುತ್ತೆ ಹೊಡಿಬೇಡಿ ಅಂತ. ಅದಕ್ಕೆ ಅವನಿಗೆ ಯಾಕೆ ಹೊಡಿತಾರೆ, ಅವನ ಜೊತೆ ಮಾತಾಡಬೇಕು ಅಂದೆ. ಅದಕ್ಕೆ ಅಳುತ್ತಾ ಅಣ್ಣ ಕೈ ದದ್ದಮ್ಮ ನೋವು ಎಂದು ಏನೇನೋ ಹೇಳಿದ. ಒಂದತ್ತು ನಿಮಿಷದ ನಂತರ ಯಾರೋ ಅವನ ಅಣ್ಣನಿಗೆ ಹೊಡೆದಿದ್ದಾರೆ ಅಂತ ಅರ್ಥ ಮಾಡಿಕೊಂಡು ನಿನ್ನಣ್ಣನಿಗೆ ಯಾರು ಹೊಡೆದಿದ್ದು ಅಂತ ಕೇಳಿದೆ. ಅದಕ್ಕೆ ತನ್ನ ಜೇಬಿನಿಂದ ಫೋನ್ ತೆಗೆದು ಈ ಫೋಟೋ ತೋರಿಸಿದ. ಆ ಹೆಂಗಸು ಅದ್ಯಾಕೋ ಅವನಿಗೆ ಹೊಡಿತಿದ್ದಾಳೆ. ಈ ಹುಡುಗ ಕೈ ಚೂರು ನಡುಗುತ್ತಿದ್ದ ಕಾರಣ ಫೋಟೋ ಕ್ಲಿಯರ್ ಬಂದಿಲ್ಲ. ಬ್ಲರ್ ಇದೆ, ಮುಖ ಕಾಣ್ತಿಲ್ಲ. ಆದರೆ ಅಷ್ಟೊಂದು ಯಾಕೆ ಹೊಡಿತಾ ಇದ್ದಾಳೆ ಅಂತ ಗೊತ್ತಿಲ್ಲ. ಅದಕ್ಕೆ ಅವನ ಫೋನ್ ಪೂರ್ತಿ ಚೆಕ್ ಮಾಡಿದೆ. ಆದರೆ ಅಂತಹ ಫೋಟೋ ಯಾವುದೂ ಸಿಗಲಿಲ್ಲ. ಅದಕ್ಕೆ ಆ ಹುಡುಗನಿಗೆ ಹಣ ಕೊಟ್ಟು ಅಳಬೇಡ, ಅಣ್ಣ ಜೊತೆ ಮಾತಾಡಿ ಮನೆಗೆ ಕಳಿಸ್ತೀನಿ, ಊಟ ಮಾಡಿ ಮಲಗು ಅಂತ ಹೇಳಿ ನಾನು ಇಲ್ಲಿಗೆ ಬರುವಷ್ಟರಲ್ಲಿ ನೀವು ಬಂದ್ರಿ. ಇಷ್ಟೇ ಆಗಿದ್ದು. ಆದರೆ ನೀವು ಅವಸರ ಮಾಡಿದ್ರಿ. ಅವನನ್ನು ಹೇಗೋ ಮಾತನಾಡಿಸಿ ನಿಜ ಹೇಳಿಸಬಹುದಿತ್ತು ಎಂದು ನಡೆದುದೆಲ್ಲವ ವಿವರಿಸಿ ಕೊನೆಗೆ ವಸಿಷ್ಠನಿಗೆ ಒಂದು ಚೂರ ಕೋಪ ತರಿಸಿದಳು. ಏನಾದರೂ ಮಾಡಿ ಕೊನೆಗೆ ನನಗೆ ಒಳ್ಳೆಯದೇ ಮಾಡ್ತೀಯ ಮೈತು, thank you ಕಣೆ ಎಂದವ ಅವಳ ಅಪ್ಪಲು, ರೀ ಇದು ರೋಡ್, ಮನೆಗೆ ಹೋಗೋಣ ಬನ್ನಿ, ಈ ಪ್ಲೇಸಲ್ಲಿ ಯಾವುದಾದ್ರೂ CC camera ಇದೆನಾ ನೋಡಬೇಕು, ಆಗ ಅವಳು ಪಕ್ಕ ಸಿಕ್ಕಾಕೋತಾಳೆ ಎಂದಾಗ ನಕ್ಕವ, ಇಷ್ಟು ಕ್ಲೂ ಸಾಕು ಹೆಂಡ್ತಿ, ಎರಡೇ ದಿನದಲ್ಲಿ ಅವರನ್ನು ಕಂಡು ಹಿಡಿತೀನಿ, ಇನ್ನೂ ಸುತ್ತ ಇರೋ ಏರಿಯಾ ಎಲ್ಲ ಜಾಲಾಡದೆ ಬಿಡಲ್ಲ ಎಂದವ ಅವಳನ್ನು ಕಾರಲ್ಲಿ ಕೂರಿಸಿ ಕಾರ್ ಚಲಾಯಿಸಿದ. ಅವನ ಕೋಪಕ್ಕೆ ಕಾರಣವೂ ಅವಳೇ, ಮುಕ್ತಿಯೂ ಅವಳೇ. ಮನೆಗೆ ಬಂದವ ಮತ್ತೆ ಅವಳ ಹೊತ್ತು ಕೋಪದ ಸೋಗು ಹಾಕಿದ. ವಸು ವಸು ಎಂದರಿಸಿದ ಬಾಗಿಲಲ್ಲೇ. ರೀ ಇವಾಗ ಸುಮ್ಮನೆ ನಡೀರಿ ಎಂದು ಅವನ ಶರ್ಟ್ ಎಳೆದಳು. ಅವಳನ್ನೊಮ್ಮೆ ನೋಡಿ ವಸು ಎಂದ ಮತ್ತೆ. ಅಬ್ಬಾ ನನ್ನ ಕಿವಿ ಹೋಯ್ತು ಎಂದು ಕಿವಿ ಮುಚ್ಚಿದಳು. ಯಾಕೋ ಚೋಟು, ಏನಾಯಿತು ಏನಾಯಿತು ಮೈಥಿಲಿ ಎಂದು ಆತಂಕದಿ ಬಂದರು ವಸುಂಧರ. ಪರಿ ಅವರು ಬಾಗಿಲಲ್ಲೇ ನಿಂತು ನೋಡುತ್ತಿದ್ದರು. ಏನಾಗಬೇಕಾ, ಹರಕೆ ತೀರಿಸೋಕೆ ದೇವಸ್ಥಾನ ಪೂರ್ತಿ ಮಂಡಿಯಲ್ಲಿ ತಿರುಗಿದಾಳೆ ನಿನ್ನ ಮೊಮ್ಮಗಳು. ಎರಡು ಮಂಡಿ ಡ್ಯಾಮೇಜ್ ಆಗಿದೆ. ಅವಳು ಹೋಗ್ತೀನಿ ಅಂದಾಗ ಒಬ್ಬಳನ್ನೇ ಯಾಕೆ ಕಳಿಸಿದ್ದು ನೀವು ಎಂದು ಅಬ್ಬರಿಸಿದ. ಮೈಥಿಲಿ, ಅಪ್ಪನ ನೋಡೋಕೆ ಹೋಗ್ತೀನಿ ಅಂತ ತಾನೇ ಹೋಗಿದ್ದು ಎಂದರು ವಸು ಅವಳ ಪಕ್ಕ ಕುಳಿತು. ಈಗ ಅವನ ಕೋಪ ಮತ್ತೆ ಅವಳೆಡೆ. ಅಂದರೆ ಸುಳ್ಳು ಹೇಳಿ ಹೋಗಿದ್ದ ಇವಳು ಎಂದು ಅವಳ ನೋಡಲು ಬಾಯಿ ಕಿವಿ ಮುಚ್ಚಿಕೊಂಡು ಕುಳಿತಿದ್ದಾಳೆ. ಹೆಂಡತಿ, ವಸು ಬಳಿನೂ ಸುಳ್ಳು ಹೇಳಿ ಹೋಗಿದ್ದ ನಿನ್ನ ಎಂದು ಅವಳ ಕೈ ಬಿಡಿಸಿ ನಾನು ಮಾತಾಡ್ತಿದ್ದೀನಿ ಇಲ್ಲಿ ಎಂದು ಕಣ್ಕೆಂಪು ಮಾಡಿಕೊಂಡ.
ವಸು, ನನಗೆ ಹೊಟ್ಟೆ ಹಸಿತಿದೆ, ಊಟಕ್ಕೆ ಕೊಡಿ. ಇವರು ಬೈತಾನೇ ಇರಲಿ, ನನಗೂ ಬೆಳಗ್ಗೆಯಿಂದ ಕೇಳಿ ಕೇಳಿ ಕಿವಿ ಡಮಾರ್ ಆಗೋ ರೀತಿ ಆಗಿದೆ ಎಂದಳು ಪುಟ್ಟ ಮಗುವಿನಂತೆ. ಇರು ತರ್ತೀನಿ ಎಂದು ನಸು ನಕ್ಕು ಹೋದರು ವಸು. ಲೇ, ನನ್ನ ಬಳಿ ಹಸಿವಾಗ್ತಿದೆ ಅಂತ ಯಾಕೆ ಹೇಳಿಲ್ಲ ಎಂದು ಅವಳ ಪಕ್ಕ ಕೂರಲು, ಅದಕ್ಕೂ ಒಂದು ಪೇಜ್ ಬೈಗುಳ ತಯಾರಿ ಮಾಡ್ಕೋತಿದ್ರಿ ಎಂದಳು. ಮರಿಯಲ್ಲಿದ್ದ ಪರಿಗೂ ನಗು ಉಕ್ಕಿತು ಅವಳ ನೋಡಿ. ನನ್ನೇ ಆಡ್ಕೋತೀಯ ಅಲ್ವಾ, ಕಾಲು ಹುಷಾರಾಗಲಿ, 3 ಫ್ಲೋರ್ ಹತ್ತಿ ಇಳಿಸ್ತೀನಿ ಎಂದವ ವಸು ತಂದುಕೊಟ್ಟ ತಟ್ಟೆ ತೆಗೆದುಕೊಂಡು ಅವಳಿಗೆ ತಿನ್ನಿಸತೊಡಗಿದ. ನಾನೇ ತಿಂತೀನಿ ಎಂದವಳಿಗೆ ಮತ್ತೆ ಸಿಕ್ಕಿದ್ದು ಊರಿನೋಟವೇ. ಸರಿ ಬಿಡಿ ತಿನ್ನಿಸಿ ಎಂದು ಅವನು ತಿನ್ನಿಸಿದಷ್ಟು ತಿಂದಳು. ಮತ್ತೆ ಅವಳನ್ನು ಎತ್ತಿಕೊಂಡು ಹೋದವ ಮಂಚದ ಮೇಲೆ ಉರುಳಿಸಿದ. ವಾಶ್ರೂಮ್ಗೆ ಹೋಗೋಕೆ ಬಿಟ್ಟು ಯಾವುದಕ್ಕಾದರೂ ಮಂಚ ಹಿಡಿದ್ರೆ ಬಾಲ್ಕನಿಯಿಂದ ಕೆಳಗೆ ಬಿಸಾಕ್ತೀನಿ. 2 ದಿನ ರೂಮಿನ ಹೊರಗೆ ಕಾಲಿಡೋ ಹಾಗಿಲ್ಲ ನೀನು ಎಂದು ತನ್ನ ಬಟ್ಟೆ ಹಿಡಿದು ಬಾತ್ರೂಮ್ ಹೊಕ್ಕ. 2 ದಿನ ರೂಮಿನ ಹೊರಗೆ ಕಾಲಿಡೋ ಹಾಗಿಲ್ಲ ನೀನು ಎಂದು ಅವನಂತೆಯೇ ಅಣಕಿಸಿದಳು ಮೈಥಿಲಿ. ಏನಂದೆ ಎಂದವ ಕೈ ಕಟ್ಟಿ ಕೇಳಲು, ಏನಿಲ್ಲ, ಅದು ಅದು ಎಂದಾಗ ಅವಳ ಹುಡುಗಾಟಕ್ಕೆ ನಕ್ಕು ಬಾತ್ರೂಮ್ ಸೇರಿದ. ಸ್ನಾನ ಮುಗಿಸಿ ಬಂದವ ಅವಳ ಪಕ್ಕವೇ ಅಡ್ಡಾದ. ಅಷ್ಟರಲ್ಲಿ ಅದಾಗಲೇ ನಿದ್ದೆಯ ಮಂಪರಿನಲ್ಲಿದ್ದವಳು ಅವಳ ಮಡದಿ. ವಸೀ ಎಂದು ಅವನ ತಬ್ಬಿ ಎದೆಯ ಮೇಲೆ ತಲೆ ಇಟ್ಟಳು. ನಾನು ಹೇಳಿಲ್ವಾ ನನಗೆ ನೀವು ಅಪ್ಪನಿಗಿಂತ ಹೆಚ್ಚು ಅಂತ? ಅಪ್ಪನಿಗೆ ಈ ವಿಷಯ ಗೊತ್ತಾದರೆ ನೊಂದ್ಕೋತಾರೆ, ಕೊರಗ್ತಾರೆ, ಆದರೆ ನೀವು ಹಾಗಲ್ಲ ಎಂದಳು. ತುಟಿ ಅಂಚಲ್ಲಿ ನಕ್ಕ. ಅವನ ಇನ್ನಷ್ಟು ಗಟ್ಟಿಯಾಗಿ ತಬ್ಬಿ, ನೀವು ಬೈದುಕೊಂಡೇ ಕೇರ್ ಮಾಡ್ತೀರಾ, ಹೊಡೆದರೂ ಪರವಾಗಿಲ್ಲ, ಕಾಳಜಿ ಪ್ರೀತಿ ತೋರ್ತೀರಾ. ನಿಮ್ಮ ಈ ಪ್ರೀತಿ ತುಂಬಿದ ಕೋಪಕ್ಕೋಸ್ಕರ ನಾನು ಬೇಕಂತ ಆದರೂ ಏನಾದರೂ ಮಾಡ್ಕೊಳ್ಳೋಕೆ ರೆಡಿ ಎಂದಾಗ, ಏಯ್ ತಲೆ ಕೆಟ್ಟಿದ್ಯಾ ನಿಂಗೆ, ಏನೇನೋ ಮಾತಾಡಬೇಡ, ಮಲ್ಗು ಎಂದು ಗದರಿದ. ಈ ಪ್ರೀತಿ ಕಾಳಜಿಗೆ ರೀ ನಾನಿಷ್ಟು ವರ್ಷ ಹಂಬಲಿಸಿದ್ದು. ಅದಕ್ಕೆ ನೀವೆಷ್ಟೇ ಬೈದರೂ ನನಗೆ ಬೇಜಾರಾಗಲ್ಲ. ಯಾಕಂದರೆ ಆ ಬೈಗುಳದ ಹಿಂದೆ, ಕೋಪದ ಹಿಂದೆ ನನಗೇನಾಗುತ್ತೋ ಅನ್ನೋ ಆತಂಕ ಇರುತ್ತೆ. ನನಗೇನಾದರೂ ಆದರೆ ನನ್ನ ಕತೆ ಏನೋ ಅನ್ನೋ ಭಯ ಇರುತ್ತೆ. ನನ್ನವಳಿಗೆ ಏನೂ ಆಗಬಾರ್ದು ಅನ್ನೋ ಕನ್ಸನ್ ಇರುತ್ತೆ. ಇದಕ್ಕಾಗಿ ನಾನು ಇಷ್ಟು ವರ್ಷ ಜೀವ ಕೈಯಲ್ಲಿಡಿದು ಕಾದಿದ್ದು ವಸಿಷ್ಠ ಎಂದವಳ ಕಣ್ಣೀರು ಅವನ ಕೊರಳ ಸೇರಿತು. ಏಯ್ ಅಳಬೇಡ, ಜ್ವರ ಬರುತ್ತೆ, ಮಲ್ಕೋ, ನಾಳೆ ಮಾತಾಡೋಣ ಎಂದು ಮಾತು ಮರೆಸಲು ನೋಡಿದ. ನನ್ನ ಮಾತು ಪೂರ್ತಿ ಆಗೋಕೆ ಬಿಡಿ ವಸಿ ಎಂದವಳು ಅವನೆದೆಗೆ ತುಟಿ ಒತ್ತಿ, ಇದುವರೆಗೂ ನನಗೆ ಯಾರಾದರೂ ಬೈದರೆ ಅಥವಾ ಹೊಡೆದರೆ ಅವರ ಮಾತಲ್ಲಿ ಬರೀ ಕೋಪ, ಕಣ್ಣಲ್ಲಿ ನನ್ನೆಡೆಗೆ ಅಸಹ್ಯ ನೋಡುತ್ತಿದ್ದೆ. ಈಗ ನಿಮ್ಮಿಂದ, ಕೇವಲ ನಿಮ್ಮಿಂದ ಮಾತ್ರ ನನಗೆ ಕೋಪದಲ್ಲೂ ಪ್ರೀತಿ ಕಾಣ್ತಿರೋದು. ನನ್ನ ಜೀವನಕ್ಕೆ ಅರ್ಥ ಕೊಟ್ಟಿದ್ದು ನೀವು. ಅಪ್ಪನ ಆಪ್ರೇಷನ್ ನನ್ನ ಕನಸು. ಯಾಕೆಂದರೆ ಅವರು ಈ ರೀತಿ ಆದಮೇಲೆ ನನ್ನ ಜೀವನದ ಮತ್ತೊಂದು ದಿಕ್ಕಲ್ಲಿ ಸಾಗಿದ್ದು. ಈಗ ಮತ್ತೆ ಅವರು ಮೊದಲಿನಂತೆ ಆದರೆ ನನ್ನ ಜೀವನನೂ ನಾರ್ಮಲ್ ಆಗುತ್ತೇನೋ ಅನ್ನೋ ನಂಬಿಕೆ. ನಿಮ್ಮ ಥರನೇ ನಾನು ಅಮ್ಮನ ಪ್ರೀತಿಗೆ ತುಂಬ ಹಂಬಲಿಸಿದ್ದೀನಿ ವಸಿಷ್ಠ. ನಿಮ್ಮಮ್ಮ ದೂರ ಇದ್ದರು, ಆದರೆ ನನ್ನಮ್ಮ ಕಣ್ಮುಂದೆ ಇದ್ದರೂ ನನ್ನ ಕಾಳಜಿ ಮಾಡ್ತಿರ್ಲಿಲ್ಲ, ಮಾಡ್ತಿಲ್ಲ. ಅದೊಂದು ಕೊರಗು ನಾನು ಸಾಯೋವರೆಗೂ ಇರುತ್ತೇನೋ. ಆದರೆ ದೇವರ ಬಳಿ ಚಿಕ್ಕವಳಿದ್ದಾಗ ಹರಕೆ ಹೊತ್ತಿದ್ದೆ, ನನ್ನಪ್ಪ ಮೊದಲಿನ ಥರ ಆದರೆ ನಿನ್ನ ಸನ್ನಿಧಾನದಲ್ಲಿ ಉರುಳು ಸೇವೆ ಮಾಡ್ತೀನಿ ಅಂತ. ಆದರೆ ದೊಡ್ಡವಳಾದ ಮೇಲೆ ಯಾವಾಗ ಅದಕ್ಕೆಲ್ಲ ಹಣ ಬೇಕು, ದೊಡ್ಡ ಡಾಕ್ಟರ್ ಬೇಕು ಅಂತ ತಿಳಿತೋ ಆವಾಗಿನಿಂದ ಇನ್ನೂ ಚಿಂತೆ ಮಾಡೋಕ್ಕೆ ಶುರು ಮಾಡಿದೆ. ಆಯುಷ್ ಅಣ್ಣ ಬರೋ ಮೊದಲ ದಿನ ನಿಮ್ಮ ಹೋಟೆಲ್ನಲ್ಲಿ ನನ್ನ ಮೊದಲ ಕೆಲಸದ ದಿನ.
ಆಗ ನೀವು ನನ್ನ ಹೋಗೋಕೆ ಬಿಡಲಿಲ್ಲ, ಭಯ ಆಯಿತು. ಆದರೂ ಎಲ್ಲ ಕೆಲಸ ಮುಗಿಸಿ ಓಡಿ ಹೋದಾಗ ಡಾಕ್ಟರ್ ಮತ್ತೆ ದೆಹಲಿಗೆ ಹೋದರು ಅಂದಾಗ ಜೀವನೇ ನಿಂತ ಹಾಗೆ ಆಗಿತ್ತು. ಆಗ ಆ ಡಾಕ್ಟರ್ ವಾಪಸ್ಸು ಬರೋ ಥರ ಮಾಡು ದೇವಾ, ಮಂಡಿ ಪ್ರದಕ್ಷಿಣೆ ಹಾಕ್ತೀನಿ ಅಂತ ಹರಕೆ ಹೊತ್ತೆ. ಆಶ್ಚರ್ಯ ಏನು ಗೊತ್ತಾ ರೀ, ಅವರು ಅವರ ಚೈನ್ ಬಿಟ್ಟು ಹೋಗಿ ವಾಪಸ್ ಬಂದಾಗ ನಾನು ಅವರ ಕಾರಿಗೆ ಅಡ್ಡ ಬಿದ್ದೆ. ಅವರೇ ಅಪ್ಪನ ಚೆಕಪ್ ಮಾಡಿ ನನ್ನ ತಂಗಿ ಅಂತ ಸ್ವೀಕಾರ ಮಾಡಿಬಿಟ್ರು. ಅದಕ್ಕೆ ಆ ಹರಕೆ ಅರ್ಧದಲ್ಲಿ ಬಿಡೋಕೆ ಅಥವಾ ಆಪರೇಷನ್ ಆದ ತಕ್ಷಣ ದೇವರನ್ನು ಮರೆಯೋಕೆ ಆಗಲಿಲ್ಲ. ನಿಮಗೆ ಅಥವಾ ವಸುಗೆ ಹೇಳಿದರೆ ನೀವು ಬೈತೀರಾ ಅಂತ ಗೊತ್ತಿತ್ತು. ನೀವು ಬೈದರೂ ಪರವಾಗಿಲ್ಲ, ಕಳಿಸಲ್ಲ ಅಂತ ಹೇಳದೆ ಮುಗಿಸಿ ಬಂದೆ. ಈಗ ನೀವೆಷ್ಟೇ ಬೈದರೂ ನನಗೆ ಬೇಜಾರಿಲ್ಲ. ದೇವರ ಹರಕೆ ಭಾರ ಇಳಿಸಿದ ನೆಮ್ಮದಿ ಇದೆ ಎಂದವಳು ಮೌನಕ್ಕೆ ಜಾರಿದರೆ ಅವಳ ಪೂರ್ಣ ಮಾತು ಕೇಳಿದವನ ಮನದಲ್ಲಿ ಮತ್ತೊಂದು ಮೈಲಿಗಲ್ಲು ಮೇಲೆ ಏರಿದ್ದಳು ಮೈಥಿಲಿ. ಸಾರಿ ಕಣೆ, ಆವಾಗಲೇ ಕೋಪದಲ್ಲಿ ಎನ್ನುವವನ ಬಾಯಿ ಮುಚ್ಚಿ, ನೀವು ಯಾವಾಗಲೂ ಬೈಯೋದೇ ನನಗಿಷ್ಟ, ಕೋಪಿಷ್ಟ ಗರ್ವಿಷ್ಟ ಅಂತ ಸುಮ್ಮನೆ ಕರಿತೀನ ನಾನು? ಆದರೂ ನೀವು ಒಂದು ಏಟು ಹೊಡಿಲಿಲ್ಲ ನನಗೆ, ಅದೇ ಬೇಜಾರು ಎಂದಳು ಮುದ್ದಾಗಿ. ಹಾಂ, ಹೊಡಿಬೇಕಿತ್ತ? ಇನ್ನೊಂದು ಸಾರಿ ಹೇಳದೆ ಈ ಥರ ಮಾಡು, ಕೆನ್ನೆ ಕಿತ್ತೋವರೆಗೂ ಹೊಡಿತೀನಿ ಎಂದ ಕೋಪ ನಟಿಸಿ. ಅಯ್ಯೋ ಹೌದಂತೆ ಎಂದು ನಕ್ಕಳು. ಆದರೆ ಈಗ ಕೆನ್ನೆಗೆ ಮುತ್ತು ಕೊಡ್ತೀನಿ, ಸುಮ್ಮನೆ ರೆಸ್ಟ್ ಮಾಡು ಎಂದು ಅವಳ ಕೆನ್ನೆ ಮೇಲೆ ತುಟಿ ಒತ್ತಿದ. ನೆಮ್ಮದಿಯಲ್ಲಿ ಕಣ್ಮುಚ್ಚಿದಳು. ಅವಳ ಎಡವಟ್ಟುಗಳಿಗೆ ಕೋಪ ಮಾಡಿಕೊಂಡು ಕಾಳಜಿ ಮಾಡುವ ಪ್ರೀತಿ ಅವನದು. ಅವನ ಕೋಪವ ಸಹಿಸಿ ತಣಿಸುವ ಪ್ರೀತಿ ಅವಳದು. ಸಂಜೆ ಮೆಲ್ಲಗೆ ಕಣ್ತೆರೆದ ವಸಿಷ್ಠನಿಗೆ ತನ್ನ ಮೈಗೆ ಕಾವು ತಾಗಿದ ಅನುಭವವಾದಾಗ ಪೂರ್ತಿ ಎಚ್ಚರಗೊಂಡ. ಅವಳ ಮೈ ಕೆಂಡದಂತೆ ಸುಡುತ್ತಿತ್ತು. ಕೋಪ ಬಂದರೂ ಅವಳು ಹೇಳಿದ ಮಾತುಗಳ ನೆನೆದವ ಅವಳನ್ನು ಮೆಲ್ಲಗೆ ಸರಿಸಿ, ಮೈಥಿಲಿ ನೋಡಿಲಿ, ಹಾಸ್ಪಿಟಲ್ಗೆ ಹೋಗೋಣ ಬಾ, ನಿಂಗೆ ಜ್ವರ ಬಂದಿದೆ ಎಂದು ಮೃದುವಾಗಿ ಕೂಗಿದ. ಆಯಾಸಕ್ಕೆ ನೋವಿಗೆ ಅವಳಿಗೆ ಕಣ್ತೆರೆಯಲು ಕಷ್ಟ ಆದಾಗ ಆಯುಷ್ ನೆನಪಾಗಿ, ಆಯುಷ್ ಆಯುಷ್ ನೋಡಿಲಿ, ಮೈಥಿಲಿಗೆ ಜ್ವರ ಬಂದಿದೆ, ಬೇಗ ಬಾ ಎಂದು ಕೂಗಿದ. ಅವನ ಕೂಗಿಗೆ ಮನೆಯ ಎಲ್ಲ ಸದಸ್ಯರು ಓಡಿ ಬಂದರು. ಪರಿಯವರು ಮಾತ್ರ ರೂಮಿನ ಬಾಗಿಲಲ್ಲಿ ನಿಂತರೆ ನಂದನ್ ತನಗೂ ಇನ್ನಕ್ಕೂ ಸಂಬಂಧವಿಲ್ಲವೆಂಬಂತೆ ತಾನೇನೋ ಮಾಡಲು ನೋಡುತ್ತಿದ್ದ. ನಾನು ಹೇಳಿದ್ದೆ ಇವಳಿಗೆ ಮೊದಲೇ ಸೆನ್ಸಿಟಿವ್ ಬಾಡಿ, ಅದರ ನೋವಿಗೆ ಜ್ವರ ಬಂದಿದೆ ಎಂದು ತಾನು ಬೈಯುತ್ತಲೇ, ವೈಶು ಹಾಟ್ ವಾಟರ್ ತೆಗೆದುಕೊಂಡು ಬಾ ಬೇಗ ಎಂದು ವೈಶುಗೆ ಆರ್ಡರ್ ಮಾಡಿದ. ಅದನ್ನು ಗಮನಿಸಲಿಲ್ಲ ವಸಿಷ್ಠ. ಅವನಿಗೆ ಮಡದಿಯ ಚಿಂತೆ. ಫೀವರ್ ಜಾಸ್ತಿನೇ ಇದೆ ಎಂದವ ಬೇಗ ಬೇಗ ಅವಳಿಗೆ 2 ಇಂಜೆಕ್ಷನ್ ಚುಚ್ಚಿದ. ಹಾ ಎಂದವಳು ಮೆಲ್ಲಗೆ ಕಣ್ಣು ಬಿಟ್ಟು, ಮತ್ತೆ ಇಂಜೆಕ್ಷನ್ ಕೊಟ್ಟ ಅಣ್ಣ ಎಂದಳು ಮಗುವಿನಂತೆ. ಇನ್ನೂ 2 ಕೊಡ್ತೀನಿ, ಈಗ ಕೊಡೋ ಮಾತ್ರೆ ನುಂಗಿ ಸುಮ್ಮನೆ ಮಲಗಬೇಕು ಎಂದು ಗದರಿ 2 ಮಾತ್ರೆ ಕೊಟ್ಟು, ವಸಿಷ್ಠ ರಾತ್ರಿ ಅಷ್ಟರಲ್ಲಿ ಜ್ವರ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗೋಕೆ 2 ದಿನ ಆದರೂ ಬೇಕು ಎಂದ. ಚೋಟು ಏನಾದರೂ ತಿನ್ನೋಕೆ ತರ್ತೀನಿ ಇರೋ, ಹಾಗೆ ಮಾತ್ರೆ ಕೊಡಬೇಡ ಎಂದವರು ಕೆಳಗೆ ಹೋಗಲು ನೋಡುವಾಗ, ಅಜ್ಜಿ ನಾನು ತರ್ತೀನಿ ಕೂರಿ ಎಂದು ಓಡಿದಳು ದೀಕ್ಷಾ. ಎಲ್ಲರ ಪ್ರೀತಿಗಾಗಿ ಕೈ ಜೋಡಿಸಿ ಶ್ರಮ ನೀಡುವ ಅತ್ತಿಗೆ ಎಂದರೆ ಹೆಚ್ಚೇ ಪ್ರೀತಿ ಅವಳಿಗೆ. ದೀಕ್ಷಾ ಕೊಟ್ಟ ಊಟ ಮಾಡಿಸಿದವ ಟ್ಯಾಬ್ಲೆಟ್ ನುಂಗಿಸಿ ಮಲಗಿಸಿದ. ಅಲ್ಲಿಂದ ಮೆಲ್ಲಗೆ ನಡೆದರು ಎಲ್ಲ.
ಏ ಶಿವ, ನಿಂಗೆ ಎಷ್ಟು ಸಲ ಹೇಳಿಲ್ಲ ಬೆಂಗಳೂರು ಬಿಟ್ಟು ಹೋಗು ಅಂತ. ಅವತ್ತು ಖಾಲಿ ರಸ್ತೆಯಲ್ಲಿ ಹೊಡಿರಿ ಅಂದರೆ ಕಾಲೇಜ್ ಎದುರೇ ಹೊಡೆದ್ರು CCTVಯಲ್ಲಿ ಸಿಕ್ಕಿ ಬಿದ್ರಿ ಅಂತ ಮುಖ ಮರೆಸಿಕೊಂಡು ಇರ್ರಿ ಅಂತ ಅವತ್ತೇ ಹೇಳಿಲ್ಲ ನಾನು. ಈಗ ವಸಿಷ್ಠನ ಕಣ್ಣು ನಿನ್ನ ಮೇಲಿದೆ. ನೀನು ಅವನ ಕೈಗೆ ಸಿಕ್ಕರೆ ಖಂಡಿತ ಬಿಡಲ್ಲ ಅವನು. ಎಲ್ಲಾದರೂ ಹೋಗು, ನಿನ್ನ ತಮ್ಮನ ಟ್ರೀಟ್ಮೆಂಟ್ಗೆ ನಾನು ದುಡ್ಡು ಕೊಡ್ತೀನಿ. ನನ್ನ ಪ್ರಕಾರ ಇನ್ನೆರಡು ದಿನ ಅವನು ನಿನ್ನ ವಿಷಯಕ್ಕೆ ಬರಲ್ಲ. ಕಾರಣ ಅವನ ಹೆಂಡತಿಗೆ ಹುಷಾರಿಲ್ಲ. ಸೊ ಬೇಗ ತಪ್ಪಿಸ್ಕೊ ಎಂದು ಆಜ್ಞೆ ಮಾಡಿದ ಅನನ್ಯ, ನಾನು ಸಿಕ್ಕೊಳ್ಳುವ ಚಾನ್ಸ್ ಇಲ್ಲ ವಸಿಷ್ಠ, ಯಾಕಂದರೆ ಇಂತಹ ವಿಚಾರ ಡೀಲ್ ಮಾಡೋಕೆ ನಾನು ಸಂಪೂರ್ಣವಾಗಿ ಪರಿಮಳ ಆಗಿ ಬದಲಾಗಿ ಹೋಗ್ತೀನಿ ಎಂದು ನಕ್ಕಳು. ಆದರೆ ಅವಳಿಗೂ ಗೊತ್ತಿಲ್ಲ ಅವಳ ಅಂತ್ಯ ಅತಿ ಹತ್ತಿರದಲ್ಲಿ ಎಂಬುದು. 2 ದಿನ ಮೆಲ್ಲಗೆ ಉರುಳಿದವು. ಅನನ್ಯಳ ಎಣಿಕೆಯಂತೆ ಮೈಥಿಲಿಯ ಆರೈಕೆಯಲ್ಲಿ ತೊಡಗಿದ್ದ ವಸಿಷ್ಠ ಹೊರಗಿನ ಚಿಂತೆ ಬಿಟ್ಟಿದ್ದ. ಶಿವ ಕೂಡ ಬೆಂಗಳೂರು ತೊರೆದು ಹೋಗಿದ್ದ. ಆದರೆ ವಸಿಷ್ಠ ಮಾತ್ರ ಕೈಕಟ್ಟಿ ಕೂತಿರಲಿಲ್ಲ. ಅವನ ಮಡದಿಯ ಜೊತೆಗೆ ಅವನ ಹೃದಯವಿದ್ದರ ಅವನ ಮೆದುಳು ಎಲ್ಲರ ಕಡೆಗೂ ಓಡುತ್ತಿತ್ತು. ಯಾಕೆಂದರೆ ಅವನು the great Vasishtha. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತೆ.